ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪಾಠ ಘನಗಳು ಮತ್ತು ಘನಮೂಲಗಳು. ಪ್ರಶ್ನೆ ಹೇಗಿದೆ ನೋಡಿ. ಕೆಳಗಿನ ಸಂಖ್ಯೆಗಳ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಕೊಟ್ಟಂತ ಸಂಖ್ಯೆಗಳು ಏನಾಗಿದಾವೆ? ಘನ ಸಂಖ್ಯೆಗಳಾಗಿದ್ದಾವೆ. ಇವುಗಳ ಘನಮೂಲವನ್ನ ಯಾವುದರಿಂದ ನಾವು ಕಂಡುಹಿಡಬೇಕು? ಅವಿಭಾಜ್ಯ ಅಪವರ್ತನ ವಿಧಾನದಿಂದ. ಹಾಗಾದ್ರೆ ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ಒಂದು ಸಂಖ್ಯೆ ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗ್ತಾ ಇದ್ರೆ ಅವುಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳಂತೇಳಿ ಕರಿತಾ ಇದ್ದೀವಿ. ಹಾಗಾಗಿ ನೋಡಿ, ಮೊದಲನೇದಾಗಿ 64ರ ಘನಮೂಲವನ್ನ ಕಂಡುಹಿಡಿಯೋಣ. ಅದನ್ನ ಈ ರೀತಿಯಲ್ಲಿ ಬರ್ಕೊಳ್ತಾ ಇದ್ದೀನಿ. ಹಾಗಾಗಿ ನೋಡಿ, ಇಲ್ಲಿ ಬರುವಂತ ಸಂಖ್ಯೆಗಳು ಅವಿಭಾಜ್ಯ ಅಪವರ್ತನಗಳಾಗಿರ್ಬೇಕು. ಅಂದ್ರೆ ನೋಡಿ, 64 ಅನ್ನುವಂಥದ್ದು ಸಮ ಸಂಖ್ಯೆಗಿದೆ. ಸಮ ಸಂಖ್ಯೆ ಯಾವಾಗಾದ್ರೂ ಎರಡರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ 2 ಒಂದು ಏನಾಗಿದೆ? ಅವಿಭಾಜ್ಯ ಅಪವರ್ತನ. 2 ಅನ್ನುವಂಥದ್ದು ಎರಡರ ಮಗ್ಗೆಯಲ್ಲಿ ಬಿಟ್ಟು ಬೇರೆ ಯಾವುದೇ ಮಗ್ಗೆಯಲ್ಲಿ ಇಲ್ಲ. ಈಗ ನೋಡಿ, ಎರಡರಿಂದ ಭಾಗಿಸ್ಕೊಂತ ಹೋಗೋಣ. 2 ಮೂರ್ಲೆ 6, ಇಲ್ಲಿ ನಾಲ್ಕಿದೆ. 2 ಎಷ್ಟಲೇ 4? 2 ಎರಡ್ಲೇ 4. ಆಮೇಲೆ 32 ಇದೆ, ಸಮಸಂಖ್ಯೆ. ಇದನ್ನು ಎರಡರಿಂದ ಭಾಗಿಸೋಣ. 2 16ಲೆ 32. ಆಮೇಲೆ ಮತ್ತೆ ಎರಡರಿಂದ 2 ಎಂಟರ್ಲೆ, ಆಮೇಲೆ ಮತ್ತೆ 2 ನಾಲ್ಕರ್ಲೆ, 2 ಎರಡರ್ಲೆ, ಆಮೇಲೆ 2 ಒಂದರ್ಲೆ. ಹೌದಾ? ಈ ರೀತಿಯಾಗಿ ಅಂದ್ರೆ ಕೊನೆಯಲ್ಲಿ 1 ಬರುವವರೆಗೂ ಇವುಗಳನ್ನ ಭಾಗಿಸ್ತಾ ಹೋಗ್ಬೇಕು. ಈಗ ನಾವು ಏನ್ ಕಂಡುಹಿಡಬೇಕಾಗಿದೆ? ಘನಮೂಲವನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ನೋಡಿ, ಯಾವ ರೀತಿ ಅಂದಾಗ ಮೊದಲು ಈ ಅವಿಭಾಜ್ಯ ಅಪವರ್ತನಗಳನ್ನ ಈ ರೀತಿಯಾಗಿ ಬರೆದುಕೊಳ್ಳೋಣ. 2 ಗುಣಿಸು 2 ಗುಣಿಸು 2 ಗುಣಿಸು 2 ಗುಣಿಸು 2 ಗುಣಿಸು 2. ಅಂದ್ರೆ ಎರಡುಗಳು ಎಷ್ಟದಾವೆ? 1 2 3 4 5 6, 6 ಸಲ ಅದಾವೆ. 1 2 3 4 5 6. ನೋಡಿ, ಒಂದು ಸಂಖ್ಯೆ ಘನಸಂಖ್ಯೆ ಆಗ್ಬೇಕಂದ್ರೆ ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ 3 ಸಲ ಗುಣಿಸಿದಾಗ ಅದೊಂದು ಘನಸಂಖ್ಯೆ ಆಗುತ್ತದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಹಾಗಾದ್ರೆ ಈ ಮೂರು ಏನ ಸಂಖ್ಯೆಯಿಂದ ಒಂದು ಸಂಖ್ಯೆಯನ್ನ ತೆಗೆದುಕೊಳ್ಬೇಕು. 2 ಗುಣಿಸು 2 ಗುಣಿಸು 2, ಈ ಮೂರರ ಗುಂಪಿನಿಂದ ಒಂದ್ ಎರಡನ್ನ ತೆಗೆದುಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಗುಂಪಿನಿಂದ ಇನ್ನೊಂದು, ಹೌದಾ? 2 ಗುಣಿಸು 2 ಗುಣಿಸು 2, ಈ ಗುಂಪಿನಿಂದ ಒಂದ್ ಎರಡನ್ನು ತೆಗೆದುಕೊಂಡು ಇವನ್ ಎರಡನ್ನು ಏನ್ ಮಾಡೋದು? ಗುಣಿಸೋದು. 2 ಗುಣಿಸು 2, ಹಾಗಾದ್ರೆ 2 ಎರಡೇ ಎಷ್ಟಾಯ್ತು? 4 ಆಯ್ತು. ಹಾಗಾದ್ರೆ ಈ ಬಂದಂತ ಉತ್ತರ ಏನಾಗಿದೆ? 64ರ ಘನಮೂಲ.
ಆದ್ದರಿಂದ 64ರ ಘನ ಮೂಲ ಎಷ್ಟು? 4. ಅಂದ್ರೆ 4ನ್ನ 3 ಸಲ ಗುಣಿಸಿದಾಗ ನಮ್ಗೆ 64 ಬರ್ತಾ ಇದೆ. ಹೆಂಗಂದ್ರೆ ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64 ಅಂತೇಳಿ ಬರ್ತಾ ಇದೆ ಉತ್ತರ. ನೋಡಿ, ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ, ಘನಮೂಲವನ್ನ ಅವಿಭಾಜ್ಯ ಅಪವರ್ತನಗಳ ಒಂದು ವಿಧಾನದಿಂದ ಕಂಡುಹಿಡಿದಿದ್ದೇವೆ. ಇನ್ನೊಂದು ಲೆಕ್ಕ ಇದೆ ನೋಡಿ, 512. ಇದನ್ನು ಬಿಡಿಸೋಣ. ಇದು ಕೂಡ ಸಮಸಂಖ್ಯೆ ಆಗಿರೋದ್ರಿಂದ ನಾವು ಇದನ್ನ ಏನ್ ಮಾಡೋಣ, 2ರಿಂದ ಭಾಗಿಸುತ್ತಾ ಹೋಗೋಣ. 5 ಇದೆ, ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ಎಷ್ಟು? ನಾಲ್ಕು. ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿತು, 11 ಆಯ್ತು. ಎರಡರ ಮಗ್ಗೆಯಲ್ಲಿ 11 ಇಲ್ಲ, ಎರಡು ಐದ್ಲೆ 10, ಒಂದು ಉಳಿತು, 12 ಆಯ್ತು, ಎರಡು ಆರ್ಲೆ 12. ಅದೇ ರೀತಿಯಲ್ಲಿ ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಒಂದು ಉಳಿತು, 16 ಎಂಟ್ಲೆ, ಹೌದಾ? ಮತ್ತೆ ಎರಡರಿಂದ ಎರಡು ಆರ್ಲೆ ಎರಡು ನಾಲ್ಕಲೆ, ಎರಡು ಮೂರ್ಲೆ ಎರಡು ಎರಡ್ಲೆ, ಎರಡು ಒಂದ್ಲೆ ಎರಡು ಆರ್ಲೆ, ಹೌದಾ? ಎರಡು ಎಂಟ್ಲೆ, ಎರಡು ನಾಲ್ಕಲೆ, ಎರಡು ಎರಡ್ಲೆ, ಎರಡು ಒಂದ್ಲೆ, ಹೌದಾ? ಇದನ್ನು ಕೂಡ ಲಾಸ್ಟಕ್ಕ 1 ಬರೋವರೆಗೂ ನಾವು ಇದನ್ನ ಏನ್ ಮಾಡ್ಬೇಕು, ಬರ್ಕೋಬೇಕಾಗಿದೆ. ಈಗ ನೋಡಿ ಇಲ್ಲಿ ಎಷ್ಟಿದಾವೆ, ನಾನು ಇಲ್ಲೇ ಗುಂಪು ಮಾಡಿಬಿಡ್ತೀನಿ. ನೋಡಿ, ಮೂರರದ್ದು ಇದೊಂದು ಗುಂಪು, ಮೂರರದ್ದು ಇದೊಂದು ಗುಂಪು, ಮೂರರದ್ದು ಇದೊಂದು ಗುಂಪು, ಹೌದಾ? ಈ ಗುಂಪಿನಿಂದ ನೋಡಿ ಇಲ್ಲಿ ಯಾವ ರೀತಿ ಇಲ್ಲಿ ಗುಂಪು ಮಾಡಿದ್ದೀನಿ, ಅದೇ ರೀತಿ ಇಲ್ಲಿ ಗುಂಪು ಮಾಡ್ತಾ ಇದ್ದೀನಿ. ಈ ಗುಂಪಿನಿಂದ ಒಂದೆರಡನ್ನ ಬರ್ಕೊಳ್ತಾ ಇದ್ದೀನಿ, ಹೌದಾ? ಈ ಗುಂಪಿನಿಂದ ಇದೊಂದೆರಡು, ಈ ಗುಂಪಿನಿಂದ ಇದೊಂದೆರಡು, ಈ ಗುಂಪಿನಿಂದ ಇದೊಂದೆರಡು, ಇವನು ಗುಣಿಸಿಬಿಡೋದು. 2 ಗುಣಿಸು 2 ಗುಣಿಸು 2. ಹಾಗಾದ್ರೆ ಎಷ್ಟಾಯ್ತು? ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು. ಹಾಗಾದ್ರೆ 512ರ ಘನಮೂಲ ಎಷ್ಟು? 8. ಹಾಗಾದ್ರೆ ಇಲ್ಲಿ ಇದರ ಘನಮೂಲ is equal to 8. ಈ ರೀತಿಯಾಗಿ ನಾವು ಈ ಲೆಕ್ಕಗಳ ಘನಮೂಲವನ್ನ ಕಂಡುಹಿಡಿದಿದ್ದೇವೆ. 64ರ ಘನಮೂಲ 4, 512ರ ಘನಮೂಲ 8 ಅಂತೇಳಿ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.